ಓ ಏನಮ್ಮಿ, ಏನ ನಿಂತ್ಬಿಟ್ಟಿದ್ಯಲ್ಲ? ಏನ್ ನನ್ನೇ ಹೆಂಗ್ ದೂರ ದೂರ ನೋಡ್ತಾ ಇದೀಯೇ? ಉಂಡ?
ಉಣ್ಣಕ್ಕೆ ಎಲ್ಲಿ ನೆಮ್ಮದಿ ಇರೋದು ನನಗೆ?
ಅಯ್ಯೋ, ಊರ್ ಪಟೇಲಪ್ಪ, ಹೊತ್ತೂರ್ಗು ಪಟೇಲಪ್ಪ ಕಣಮ್ಮಿ ನಾನು. ಇನ್ನುವೇ ಹೊತ್ತಲ್ಲ ಇಪ್ಪತ್ತಲ್ಲ ಕೂತ್ಕೊಂತಿದ್ರು ಕರಗದಷ್ಟು ಆಸ್ತಿ ಬದುಕದೆ. ರಾಣಿ ರಾಣಿ ಹೆಂಗಿದ್ಯಾ, ನಿನ್ಗೇನು ಕಮ್ಮಿ ಆಗಿರೋದು? ಹೋಗೋಗು, ಹೊತ್ತೊತ್ತು ಸರಿಯಾಗಿ ಊಟ ಮಾಡು.
ಆಸ್ತಿ ಬದುಕಿರ್ಬೋದು, ನೆಮ್ಮದಿ ಬೇಡವಾ? ನೆಮ್ಮದಿ ಬೇಡವಾ ಹೇಳು?
ಇದೊಳೆ ಸರಿ ಆಯ್ತು ಕಣಮ್ಮಿ ನಿಂದೊಳೆಯ. ಪಟೇನಪ್ಪನ ಎಡ್ತಿಯಾಗಿ ನೆಮ್ಮದಿಗೆ ನಮಗೆ ಕೊರತೆ ನಿನ್ಗೆ? ಏನ್ ನಿನ್ ಕೊರತೆ?
ಥು, ಬೇವರ್ಸಿ ನನ್ನ ಮಗನೇ, ನಿನಗೆ ನಾಚಿಕೆ ಮಾನ ಮರುವದಿ ಏನಾರು ಇದ್ದಿದ್ರೆ ಹಿಂಗೆ ಬೊಗಳ್ತಿತ್ಲಕಲ್ಲ. ಓಹೋ, ಮಳ್ಳಂಗೆ ಆಡ್ತಾನೆ ಮಳ್ಳಂಗೆ. ಅವಳಿಗೇನು ಗೊತ್ತಾದದು ಅಂತ ಏನು ನಾನು ಮಾಡೋ ಆಟಗಳು ಅವಳಿಗೇನು ಗೊತ್ತಾಗ್ಬಿಟ್ಟದು? ದಡ್ಡಿ ಅಲ್ವಾ ಅಂತ ಅಂಗಡಿಯೇ, ದಡ್ಡಿ ಅಲ್ವಾ ಅಂತ. ಅಂತ ಲೋಪ ನನ್ನ ಮಗನೇ, ಹೋಗು. ಉದ್ದಾರ ಉದ್ದಾರ ಅದೇ ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದಾರು ಹೆಂಗಂತ ನೋಡಿ, ಹೆಂಗಂತಾನೆ ಅಂತವ. ಏನು ಕಣ್ ಮಳ್ಳಂಗೆ. ಅಲ್ಲ, ನಿಂಗೆ ನಾಚಿಕೆ ಮಾನ ಮರುವದಿಲ್ವಾ ನಿನಗೆ? ನಾಚಿಕೆ ಮಾನ ಮರುವದಿಲ್ವಾ? ನಮ್ಮನೆ ಕೆಲಸಕ್ಕೆ ಬರೋ ಹೆಂಗಸ್ರುಗಳ ಮೇಲೆ ಕಣ್ಣಾಕ್ ನಿಂತಿದ್ಯಾ ನೀನು?
ಆ ಏನಮ್ಮಿ ಮಾತಾಡ್ತಾ ಇದ್ದೀ? ಏನ್ ಮಾತಾಡ್ತಾ ಇದ್ದೀ ನೀನು?
ಯಾಕಪ್ಪ, ನೀ ಯಾರಿಗೆ ತೊದ್ಲು ತದಲ್ಲ? ಯಾಕೆ ತೊದ್ಲು ರೋಗ ಬತ್ತಾ? ಅಲ್ಲ, ಕಂಬ್ಳಿ ಕುಟಿ ಯಾಕೆ ಕೆಟ್ಟ ಕೆಟ್ಟ ನಡ್ಕತ್ತಿದ್ಯ ಅಂತಲ್ಲ ನೀನು? ಆ ಯಾಕೆ ಮರೆಯ, ಯಾಕೆ ನಿನ್ಗೇನು ಮಾಡಕ್ ಕೆಲಸ ನಿನ್ಗೆ? ಈ ವಯಸ್ಸು ಕತ್ತೆಗೆ ವಯಸ್ಸು ಹಂಗಾಗದೆ. ಇನ್ಯಾವಾಗ ಬುದ್ಧಿ ಕಲಿಯೋದು ನೀನು? ಇನ್ಯಾವಾಗ ಬುದ್ಧಿ ಕಲಿಯೋದು ನೀನು?
ನೋಡು, ಸುಮ್ಮನೆ ಇದ್ದು ಬಿಟ್ರೆ ಸರಿ. ನೀನು ಒಳ್ಳೆ ಮತ್ತಲ್ಲಿ ಹೇಳ್ತೇನೆ ಕೇಳ್ಕೊ. ನಾನೇ ಹೋಗನೆ, ಯಾರು ಹೇಳ್ದವ್ರು ನಿನ್ಗೆ?
ಯಾರು ಯಾಕೆ ಹೇಳ್ಬೇಕು? ಅವಳೇ ಬಂದಿದ್ಲು, ಅವಳೇ ಬಂದಿತ್ತಿಲ್ವಾ? ಬಂದ್ಬಿಟ್ಟು ಹಿಂಗೆ ಈ ಥರ ಕಿತ್ತರಿಗೆ ಮಾಡ್ತಾನೆ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕುಂತಾಳೆ. ಅಲ್ಲ, ನಿನ್ಗೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತಿದ್ದೀರ ನೀನು?
ಅಯ್ಯೋ ಕೂತ್ಕೊ ಪುಣ್ಯಾತ್ಕಿತಿ, ಅವರು ನಮ್ಮ ಮೇಲೆ ಆಗ್ದೋದ್ಕೆ ಏನೇನೋ ಮಾತಾಡ್ತಾರೆ, ಅದಕ್ಕೆ ಅವ್ರ ಮಾತು ಕಟ್ಕೊಂಡು ನೀನು ಕುಂತಾರ. ಸುಮ್ಮನೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಅವ ಆಡ್ತಾ ಬಂದ್ಬಿಟ್ಟು ನೀನು ಮಾಡುವೆ.
ಏನ್ ಆಡ್ತಾರೆ ಅಂದ್ಬಿಟ್ಟು ಯಾಕಪ್ಪ, ಅವಳೆ ಸುಳ್ಳು ಹೇಳಕ್ ಬಂದಿದ್ಲ?
ಇನ್ನೇನು ಸುಳ್ಳು ಹೇಳ್ದನಿಯ? ಇನ್ನೇನು ಸುಳ್ಳು ಹೇಳ್ದಂಗೆ ಸತ್ಯವಂತೆ ಅವಳು. ಅಂತ ಬಡ್ಡಿಯಾಗಿರೋದಕ್ಕೆ ಗಂಡನ ಮೋಸ ಮಾಡ್ಬಿಟ್ಟು ಅವ್ನು ಯಾವನ ಕಟ್ಕೊಂಡು ದೇಶ ಎಲ್ಲ ಸುತ್ಕೊ ಬಂದ್ಲು. ಬಂದ್ಬಿಟ್ಟು ಈಗ ಸತ್ವಂತಂಗೆ ಆಡ್ತಾ ಕುಂತಾವಳೆ. ಆ ಗುಸಟಿ ಮಾತು ಕಟ್ಕೊಂಡು ನೀನು ನನ್ ಕುಡ್ ಜಗಳಕ್ಕೆ ಬೀಳ್ತಾ ಇದ್ದೀರ ನೀನು? ನೀನು ಅಂತೇಳಿ ಇರ್ಬೇಕು ಹೇಳು.
ಒದ್ದಾದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ ನಿನಗೆ. ಸುಳ್ಳು ಬೊಗ್ಗಿಗಳು ಬೊಗಳು ಬೇಡ ನೀನು. ನಿನ್ನ ಆಟ ಎಲ್ಲ ಗೊತ್ತಾಗಿಲ್ಲ ಅನ್ಕೋಬೇಡ ನೀನು. ನಿನ್ನ ಆಟ ಎಲ್ಲನೂ ಗೊತ್ತು ನನಗೆ, ನೀನು ಎಂತ ಕಿತ್ತೋದನು ಅಂತ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕನಿನ. ನಿಜವಾಗ್ಲೂ ನೀನು ಈ ಥರದವನು ಅಂತ ಅನ್ಕೊಂಡಿತೀರ ನಿನ್ನ. ಏನೋ ನನ್ನ ಗಂಡ ಭಾಳ ಒಳ್ಳೆಯವನು ಅನ್ಕೊಂಡಿದ್ದೆ. ಅಲ್ಲ, ಇಂಥ ಕೆಲಸ ಮಾಡ್ಬೇಕು ಅಂತ, ಇಂಥ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಅಲ್ಲ, ಎಲ್ಲರಿಯ ಅವ್ರಿಗೆ ಊರು ಪಟೇಲಪ್ಪ ನೀನು, ಎಲ್ರಿಗೂ ಕಾವಲಾಗಿರ್ಬೇಕು. ಅದ್ ಬಿಟ್ಬಿಟ್ಟು ನೀನು ಈ ಥರ ಚೆಂಗ್ಳು ಬುದ್ಧಿ ಕಲ್ತ್ಕೊಂಡಿದ್ಯಲ್ಲ, ಸರಿಯಾ ನೀನು?
ಲೇ ಮುತ್ಲೆ ಬಾಯ, ಓ ಏನೋ ಅತಿಯಾಗೋಯ್ತು ಬಿಡು ನಿಂದು. ಏನೋ ಓರಿ ಅಂತ ಸುಮ್ಮನಾಗಿರೋದಕ್ಕೆ ಏನಿಗೆ ಅತಿಯಾಗಿ ಮಾತಾಡಿಯ ನೀನು? ಏನ್ಲೇ ಅತಿಯಾಗಿ ಮಾತಾಡಿಯ ನೀನು? ನೀನು ಚೆನ್ನಾಗಿ ಮಾತಾಡ್ತೀಯ ಬಿಡ್ಲೆ. ಹಂಗಾರೆ ನಾನೇನು ದಡ್ಡ ನನ್ನ ಮಗನ, ನನ್ಗೆ ಗೊತ್ತಿಲ್ವಾ? ಅಲ್ಲ, ಯಾರೋ ಹೇಳ್ಬಿಟ್ರು ಅಂದ್ಬಿಟ್ಟು ಅವ್ರ ಮತ್ತೆ ಕಟ್ಕೊ ಬಂದು ನೀನು. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀನಿ ನೀನು. ಅಲ್ಲ ಕಲೆ, ನಾನು ಹೇಳೋದು ಅವ್ರೇನೋ ತಂದಾಕ್ಬೇಕು ಅಂತ ಯಾರು ಹೇಳ್ತಾರೆ, ಅದಕ್ಕೆ ಸಾಕ್ಷಿ ಆಧಾರ ಇಲ್ದ ಅದು ಹೆಂಗೆ ಮಾತಾಡಿಯ ನೀನು?
ಸಾಕ್ಷಿ ಆಧಾರ ಇಲ್ದಾನೆ ಬೋಗ್ಲಕ್ಕೆ ನಾನು ದಡ್ಡಿ ಎಲ್ಲ ಕಣಪ್ಪ, ದಡ್ಡಿ ಎಲ್ಲ ನನ್ನ ಸಾಕ್ಷಿ ಆಧಾರ ಇಲ್ದಾನೆ ಬೋಗ್ಲಕ್ಕೆ. ಸಾಕ್ಷಿ ಇಟ್ಟಿರೋದಕ್ಕೆ ಮಾತಾಡ್ತಿರೋದು ನಾನು. ಸಾಕ್ಷಿ ಇಲ್ದಾನೆ ಬೋಗ್ಲಕ್ಕೆ ನಂಗೆ ಹುಚ್ಚು ಬಂದಿಲ್ಲ ನನಗೆ. ಹೋಗೋದು ಓದ್ಕೊಂಡು ಹೋಗೋರು ಹೋಗಿ ಬಂದಿಲ್ಲ. ಸಾಕ್ಷಿ ಇರೋದಕ್ಕೆ ನಾನುವೇ ಮಾತಾಡ್ತಿರೋದು ನಾನು. ನೀನು ಹೆಂಗೆ ಹೆಂಗೆ ಇದು ಮಾತಾಡಿದಿ, ಹೆಂಗೆ ಬೊಗಳಿದಿ ಅನ್ನೋದನ್ನ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ನನಗೆ.
ಎಲ್ಲವ ಗೊತ್ತು ನನಗೆ ಕಣಪ್ಪ, ನಿನ್ನ ಆಟ ಎಲ್ಲ ಕಂಡಿನ ನಾನುವೇ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಪೌಡ್ರ್ ಯಾಕಡೆ ಮಾಡ್ಕೊಂಡು ಇಟ್ಕೊಂಡಿಲ್ವಾ? ತೋರ್ಸಳಂತೆ ಸುಮ್ಕಿರು, ತೋರಿಸ್ಲಿ. ಸ್ಟೇಷನ್ಗೆ ಹೋಗಿ ತೋರ್ಸಳಂತೆ, ತೋರಿಸ್ಲಿ ಸುಮ್ಕಿರು. ನನಗೇನು ಹೋಲಿ ಅಂತ ಸುಮ್ಮನಾಗಿದೆ. ಹೋಯ್ತೀನಿ ನಾನೇ, ಹೇಳ್ತೀನಿ ಅವಳಿಗೆ. ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ತಾಡು. ತೋರ್ಸೋ ಹೋಗಿ ಕಂಪ್ಲೇಂಟ್ ಕೊಡೋಗಂತೀನಿ. ಆಗ ಒಪ್ಕೊಂಡಿಯಾ ಇಲ್ವಾ ಪೊಲೀಸರ್ ಮುಂದೆ ಗೊತ್ತಾಯ್ತದೆ. ಊರ್ ಪಟೇಲಪ್ಪ ಈ ಕೆಲಸ ಮಾಡಿದಾನಂತೆ ಅಂದ್ರೆ ಕ್ಯಾಕರ್ಸ್ ಮಕ್ಕೋಗಿತಾರಲ್ಲ, ಆಗ್ಲೇ ನಿಮ್ಗೆ ನೆಮ್ಮದಿ ಸಿಗೋದು. ಈಗ ನಾನು ಹೇಳೋ ಸರ್ ಬರೋಕಿಲ್ಲ, ಮಾಡ್ತೀನಿ ಇರು ನಿನಗೆ. ಹೋಯ್ತೀನಿ ಅವ್ರ ಮನೆಗೆ, ಹೋಗಮ್ಮಿ ಕಂಪ್ಲೇಂಟ್ ಕೊಡಗಮ್ಮಿ ಅಂದ್ರೆ ಕಾಯ್ತಾಳೆ, ಕೊಡ್ತಾಳೆ ಕಂಪ್ಲೇಂಟ. ಗೊತ್ತಾಯ್ತು ಸುಮ್ಕಿರು, ನಿನಗೆ ಗೊತ್ತಾಯ್ತದೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು. ಏ ನೀನೇ ಸರಿಯಾ ನೀನು? ನಿನ್ನ ಬುದ್ಧಿ ಕಲ್ತಿಷ್ಟು ಅದ ಯಾವ ಥರ ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು, ಯಾವ ಥರ ಬುದ್ಧಿ ಕಲ್ತಿದ್ದೀಯ ಅಂತ ಸಣ್ಣ ಎತ್ತಿ ಬಾಯಿ ಮುಣ್ಣಾಕಂದರು.
ನಾನು ಮಾಡಿಲ್ಲ ಕಲೆ, ಎಲ್ಲೋ ಎಡಿಟ್ ಗಿಡಿಟ್ ಮಾಡಿಸ್ಬಿಟ್ಟಾಳೆ. ಅವ್ರಿಗೆ ಎಲ್ಲ ಗೊತ್ತು ಕತ್ತಾಕು, ಮಗಳ ಕೈ ಹೇಳ್ಬಿಟ್ಟು ಏನೋ ಮಾಡ್ಸಿರ್ಬೇಕು ಕತೆ ನಿನ್ನ ಹೆಚ್ಚು ಸಲುವಾಗಿ. ನಾನು ಆ ಕೆಲಸ ಮಾಡೋದು ನಿನ್ಗೆ ಗೊತ್ತಿಲ್ವಲೇ? ನಾನು ನಿನ್ನ ಮೋಸ ಮಾಡೋಣ? ನೀನು ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಅಂತ ಗೊತ್ತ ನಿನಗೆ? ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೆ? ಗೊತ್ತಿದ್ದು ಹಿಂಗೆಲ್ಲ ಮಾತಾಡ್ತೀಯಲ್ಲ, ಬೇಜಾರಿಕ್ಕು ನನಗೆ. ನೀನು ಸರಿ ಬಿಡು. ಅಲ್ಲ, ಅವ್ರೇನೋ ಜಗಳ ಆಡ್ಲಿ ಅಂತಾನೆ ಹೇಳ್ತಾರೆ ಅಂಥದ್ರಲ್ಲಿ ನೀನು ಅವ್ರ ಮಾತು ಕಟ್ಕೊಂಡು ನೀನು ಹಿಂಗಂದ್ರೆ ನಂಗೆ ಬೇಜಾರಕ್ಕೆ ಹೇಳು. ನನ್ನ ಮಾತು ಕೇಳು ನೀನು, ನಾನು ಅಂತೇನೋ ಅಲ್ಲ, ನಾನು ನಂಬು ನೀನು.
ನಿನ್ನ ಆಟವ ನೋಡಿ ನಾನು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹೇಳ್ತೇವ್ನಿ ಕೇಳ್ಕೊ. ನಿನ್ನ ಯೋಗ್ಯತೆಗೆ ಬೆಂಕಿ ನೀನು ಯಾವ ದೊಡ್ಡ ಮನ್ಸ ಕೆಟ್ಟೋದ್ಲ ನೀನು? ಯಾವ ದೊಡ್ಡ ಮನ್ಸ ಕೆಟ್ಟೋದ ನೀನು? ನಿಜವಾಗ್ಲೂ ನೀನು ದೊಡ್ಡ ಮನ್ಸನ ನೀನು? ದೊಡ್ಡ ಬುದ್ಧಿ ಕಲ್ತಿದ್ಯಾ ನೀನು? ನೀನು ಸಣ್ಣ ಎತ್ತಿ ಬುದ್ಧಿ ಕಲ್ತಿರೋದು ನೀನು. ನೀನು ದೊಡ್ಡ ಮನ್ಸನ ಬುದ್ಧಿ ಎಲ್ಲ ನೀನು ಕಲ್ತಿರೋದು ಸಣ್ಣ ಎತ್ತಿ ಬುದ್ಧಿ. ಥೂ, ನಿನ್ನಿಂದವ ಎಲ್ರಿಗೂ ಕೆಟ್ಟ ಹೆಸರು ಬತ್ಬಿಡ್ತದೆ. ನಿನ್ನಿಂದ ನೀನು ಎಂಥವ್ರು ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಗೊತ್ತು ಮಾಡ್ತೀನಿ ನೋಡ್ಕೊ. ಮರುವಾದಿಂದ ಹೇಳ್ತೇವ್ ನೀ ತರೋಗೋಳ್ ಪತ್ರವ. ಇನ್ನೊಂದು ಸತಿ ಏನಾರು ಯಾವ ಸವಾಸಕ್ಕೆ ಹೋಗಿದ್ರು ಮಾತ್ರ ನಾನು ಮಾತ್ರ ಸುಮ್ಮನೆ ಬುಟ್ ಕಿಟ್ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು, ಕನ್ಸಲ್ವೇ. ಹೇಳ್ತೇವ್ ನೀ ಕೇಳ್ಕೊ. ಏನೋ ಓಲಿ ಅಂತ ಸುಮ್ಮನಾಗಿವ್ನಿ. ಇನ್ನೊಂದ್ಸತಿ ಏನಾರೇ ಈ ಕೆಲಸ ಮಾಡಿದ್ರು ಮಾತ್ರ ನಿನ್ನಂತೂ ಸುಮ್ಮನೆ ಗಾಚಾರ ಬಿಟ್ಟು ನಿನ್ ಸುಮ್ಮನೆ ಬುಟ್ ಕಿಟ್ಕೊಡ್ತೀನಿ ಅನ್ಕೋಬೇಡ ನಿನ್ನ. ಬರುವಾದಿಂದ ಪತ್ರ ತಂದು ಕೊಟ್ಬಿಟ್ಟು ನಾನು ಕೊಟ್ಬಿಡ್ತೀನಿ ಅವಳಿಗೆ. ಇನ್ನೊಂದ್ಸತಿ ಹೇಳ್ತೇವೆ ಅವಳ ಸುದ್ದಿಗೂ ಏನಾರು ಓದ್ ಇದ್ಕೊಂಡ್ರೆ ಮಾತ್ರ ನೀನು ಸುಮ್ಮನೆ ಬಿಡಕಿಲ್ಲ ನಿನ್ನ. ಮನೇಲಿ ಇರ್ತಿಲ್ವಾ? ನಿನಗೆ ಯಾಕೆ ಬೇಕು ಈ ಕಲಿಬಾರ್ದು ಬುದ್ಧಿ, ಕೇಳ್ಗಾಲ್ ಬುದ್ಧಿ ಎಲ್ಲ ಕಲ್ತಿದ್ಯಲ್ಲ ನೀನು? ಕಲಿಬಾರ್ದ ಕಲಿಬಾರ್ದು ಬುದ್ಧಿನೇ ಕಲ್ತಿದ್ಯಲ್ಲ. ದೇವ್ರು ಒಳ್ಳೇದ್ ಕೊಟ್ಟದ ನಿನಗೆ, ಒಳ್ಳೇದ್ ಕೊಟ್ಟದ ಹೇಳು. ನಿಜವಾಗ್ಲೂ ಒಳ್ಳೇದ್ ಕೊಡಕ್ಕೆ ನಿನಗೆ ತಿಳ್ಕೊಬಿಡು. ನಿನ್ ಚೆಲ್ಮುಗ್ ಬೆಂಕಿ ಇಕ್ಕಂದರು. ಹಾ, ಎಷ್ಟು ಮಟ್ಟ ಬುದ್ಧಿ ಕಲ್ತ ನೋಡು. ಕೊಡ್ಲ ಬೋ ಇದನ್ನ.
ಏಯ್, ಅವಳು ಮನೆ ಪತ್ರ ಇಸ್ಕೋಬೇಕು ಅಂತ ನಾಟಕ ಆಡ್ತಾ ಕೂತಾಳೆ, ಸುಮ್ ಕೂತ್ಕೊಳ್ಳೆ ನೀನು. ಯಪ್ಪೋ, ಅಯ್ಯವ್ವೋ.
ಅಡಿಯ ಅಡಿ ಅಡಿಯ ಅಡಿಯ.
ಬಿಡ್ಲೆ ಬಿಡ್ಲೆ, ತಲೆ ಬಿಡ್ಲೆ, ತಲೆ ಬಿಡ್ಲೆ.
ತಲೆಯ ತಲೆ ಬಿಡು, ತಲೆಯ ತಲೆಯ ಚೆಂಗುಲಿ ಮುಂಡೆ ಮಗನೇ. ಅಲ್ಲ, ಮನೇಲಿ ಇರ್ತಿ ಮಾಡಿಕೊಂಡು ಮನೆ ಕೆಲಸ ಹೊಲಕ್ಕೆ ಕೆಲಸ ಬರೋರ್ ಮೇಲೆ ಕಣ್ಣಾಕ ಕುತ್ಕೊಂಡಿಲ್ಲ ನೀನು. ನೀನು ಹೇಗಿತ್ತಾಗ ಬೆಂಕಿ ಇಕ್ಕ ನೀನ. ಥೂ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಲಾವೇನಂದ ತರೋಗು ಪತ್ರ ತಂದು ಕೊಡ್ರ ಸರಿ ನೀನು.
ಸರಿ ತತ್ರಿ ಬಿಡ್ಲೆ, ಹೊಡಿಬಿಡ. ಊರ್ ಪಟೇಲಪ್ಪ ನೀನು, ನನ್ಗೆ ಹಿಂಗ್ ಹೊಡಿತೀಯಲ್ಲ ನೀನು.
ಗೋಡೆದೊಂದು ಕಂಡಿದೀಯ ನಿನ್ಗೆ? ಮನ್ಗಿರೋ ಹೊತ್ನಲ್ಲಿ ಪಟೇಲ ಪರ್ಸ ಸತ್ತೋಗ್ಬಿಟ್ರು ಅನ್ಕೋಬೇಕು. ಆ ಕೆಲಸ ಮಾಡ್ತೀನಿ ನಿನ್ಗೆ, ತಿಳ್ಕೊಬಿಡು. ಮೆಟ್ರೆ ಮೆಟ್ರೆ ಅನ್ಬಿಡ್ತೀನಿ. ಮಾಡ್ಬಾರ್ದ ಮಾಡ್ಕೊ ಬಂದ್ಬಿಟ್ರು ನಿನ್ನ ಮನೆಯೊಳಗೆ ಸೇರ್ಸ್ಕೊಂಡಾರ. ನಾಚಿಕೆ ಅಲ್ದೋದಾನೆ ತರೋಗು. ಪಟೇಲ ಅಂತೆ ಪಟೇಲ. ಊರ್ ಕಾಯೋನು ನೀನು ಎಷ್ಟು ಗೌರವದಿಂದ ಇರ್ಬೇಕಲ್ಲ ನೀನು, ಎಷ್ಟು ಗೌರವದಿಂದ ಇರ್ಬೇಕು. ಈ ಸಣ್ಣ ಕೆಲಸ ಮಾಡಲ್ಲ ನೀನು. ನಾಲ್ಕು ಜನಕ್ಕೆ ನ್ಯಾಯ ಹೇಳಂಗ್ ಇತ್ಕೊಂಡು ನೀನೇ ಇನ್ನೊಬ್ಬರ ಕಲ್ಲಿ ನ್ಯಾಯ ಹೇಳ್ಸ್ಕೊಳ್ಳೋ ಕೆಲಸ ಮಾಡ್ಕೊಂಡಿಲ್ಲ ನೀನು. ಲೋಪರ್ ನನ್ನ ಮಗನೇ, ಅವೇನು ಹೇಳಿದ್ರೆ ನಾನು ನಂಬಿತಿಲ್ಲ ಕಣ ನಾನು. ನನ್ನ ಗಂಡ ಅಂತವನಲ್ಲ ಅಂತ ಅಂದೆ. ಆಗ ರೆಕಾರ್ಡ್ ತೋರ್ಸಿದ್ಲು. ನೀನು ಮಾತಾಡಿದ್ರೆ ಚೆಂಗುಲು ಮಾತ್ಕೊಳ್ಳಲ್ಲ ಆಗ ನಾನು ನಂಬ್ಕೊಂಡಿದ್ದು.
ನೋಡು ಹೇಳ್ತಾವ್ನಿ, ಇನ್ನೊಂದ್ ಸತಿ ಏನಾದ್ರು ಈ ಕೆಲಸ ಮಾಡೋದು ನೀನು ಸುಮ್ಮನೆ ಬಿಡಕ್ಕೆ ನಿನ್ನ ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ. ಈಗ ಮನೆ ಒಳಗೆ ಹೊಡ್ತೀನಿ ಓಲಿ ಅನ್ಕೊಂಡು ನಮ್ಮ ಅತ್ತೆ ಮಾವನ್ ಮಾಯ ಮರುವದಿ ಹೋಯ್ತದೆ, ಅವ್ರು ಆ ಕಾಲದಿಂದ ಕಾಪಾಡ್ಕೊ ಬಂದಿರು ಅಂತವ. ಏನಾರಯ್ಯ ಏನಾರು ತಿರ್ಗಾ ಇನ್ನೊಂದ್ಸತಿ ಯಾರು ಸುದ್ದಿನಾರು ಹೋಗಿರೋದು ಕಂಡ್ರೆ ಗೊತ್ತಾರ ನಂಗೆ ಬೀದಿಲಿ ನಿಲ್ಸ್ಕೊಂಡು ಯಾಕೆ ಹೊಡೆದ್ರೆ ಹೊಡಿತೀನಿ ನಿಂಗೆ ಮಾನ ಮರೋದಿ ಹೋಗಂಗೆ. ಜನಗಳೆಲ್ಲ ಕ್ಯಾಕ್ ಕ್ಯಾಕ ಸುಗಿಬೇಕು ಆ ಕೆಲಸ ನಿನ್ಗೆ ಮಾಡೋದು. ಊರಿಗೆ ನ್ಯಾಯ ಹೇಳ್ತಿದ್ದ ನೋಡ್ರಪ್ಪ ಎಂತ ಮನೆ ಹಾಳು ಕೆಲಸ ಮಾಡೋರು ಅನ್ಬಿಟ್ಟು ಒಕ್ಕಡಿಂದ ಹೇಳ್ಕೊ ಬಂದ್ಬಿಡ್ತೀನಿ ತಿಳ್ಕೊ ನೀನು. ಥೂ, ನಿನ್ ಜನ್ಮಕ್ಕೆ ನಾಚಿಕೆ ಬೇಕು, ನಿಮ್ಮ ಜನ್ಮೊಳಗೆ ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಓಲೆ ತರಲ್ಲ ತರಲ್ಲ ಪತ್ರವ.
ಅಯ್ಯೋ ಬಿಡ್ಲೆ, ಅಯ್ಯೋ ಬಿಡ್ಲೆ, ನಾನು ತತ್ತೀನಿ ಬಿಡ್ಲೆ, ತತ್ತೀನಿ. ಅಯ್ಯೋ ಯಾಕೆ ಕೊಡ್ತಿ? ಅಯ್ಯೋ ಹೊಡಿ ಬಿಡು ಬಿಡ್ಲೆ, ಅಯ್ಯೋ ತತ್ತೀನಿ ಅಂದಿಲ್ಲ ನನೀಗ ಬಿಡು ಬಿಡು, ಯಾಕೆ ಕೊಡ್ತೀನಿ ನನ್ಗೆ ಬಿಡ್ಲೆ? ಎಲ್ಲರೂ ಬಿಡು ಬಿಡು, ಕೈ ಕಾಲ ಹೋಯ್ತವೆ.
ಮುರಿಲಾಕು ಮುರ್ದೋಲಾಕು ಮುರ್ದೋಲ ಕೈ ಕಾಲೆಲ್ಲ ಒಕ್ಕಡಿಂದವೆ. ಕಲಿಬಾರ್ದು ಕಲ್ತ್ರಿ ಇನ್ನೇನದದು ಕೆಡ್ಗಲ್ ಬುದ್ಧಿಯೇ? ಹೋಗೋರ್ ಹೋಗ ಬುದ್ಧಿ ಒತ್ಕೊಂಡು ಹೋಗೋ ಬುದ್ಧಿ ಕಲ್ತಿದ್ಯಲ್ಲ ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ. ನೀ ಆಯ್ತು ಹೋಗಿ ಬುದ್ಧಿ ಕಲಿ ನೀನು, ಸಣ್ಣ ಎತ್ತಿ ನನ್ನ ಮಗನೇ.
ಬಿಡ್ಲೆ ಆಯ್ತು ಬಿಡ್ಲೆ, ಕಿವಿ ಬಿಡ್ಲೆ, ಲೇ ಬಿಡ್ಲೆ ಆಮೇಲೆ ಕೊಡ್ತೀನಿ ಬಿಡ್ಲೆ, ತತ್ತೀನಿ ಬಿಡು, ಪತ್ರ ತಂದು ಕೊಟ್ಟನು.
ಹುಟ್ಟಕ್ ಚೆಂಗುಲಿ ನನ್ನ ಮಗಕಂತ ಹೋಗು ನೀನು, ಹುಟ್ಟು ಚೆಂಗುಲಿ ನನ್ನ ಮಗಕಂತ ನೀನು, ನೀನು ಉದ್ದಾರದೇ ನೀನು. ಎಲ್ಲಾರೇ ಊರಿಗೆ ನೀನು ಒಳ್ಳೇದಲ್ಲಿ ಹೋಗಿ ಅಂತ ಜನಗಳಿಗೆಲ್ಲ ಹೇಳ್ಕೊಡ್ಬೇಕು, ಅದು ಬಿಟ್ಬಿಟ್ಟು ನೀನೇ ಅರ್ಧಾರಿಗೆ ಹೋದಾರಲ್ಲ ನೀನು. ನಿನ್ ಬಾಯಲ್ಲಿ ಮುನ್ನಾಕ ಊರ್ಕಾಯ ಪಟೇಲಪ್ಪಾಗಿ ನೀನೇ ಚೆಂಗುಲು ಹಿಂಗ್ ಬೆ ಅದೇನೋ ಅಂತೀರಂತೆ, ಬೇರೆನೇ ಎದ್ದು ಒಲೆ ಮೇ ಒಲೆ ಮೇಯ್ತು ಅಂತ. ಹಾಗೆ ನೀನು ಈ ಬುದ್ಧಿ ಕಲ್ತ್ರೆ ಊರು ಉದ್ದಾರ ಆದದ, ಊರು ಉದ್ದಾರ ಆದದ ಮುಂಡೆ ಮಗನೇ ನಿನ್ಗೆ. ನೀನು ಸರಿಯಾದ ಕೆಲಸ ಮಾಡ್ತೀನಿ. ನಾ ಚೆನ್ನಾಗಿ ಗೌರವ ಕೊಡೋರು ನೀನು ಇತ್ತಾಗ ಬಾ ಅತ್ತಾಗ ಬಾ ಕರ್ದಾರ, ನೀನು ಈ ಚೆಂಗುಲಿ ಬುದ್ಧಿ ಕಲ್ತಿದ್ಯಾ ಅಂದ್ರೆ.
ತಗಲೆ ತಗೋ, ತಗೊಂಡೋಗಿ ಎಸೆಗಳು ಮಕ್ಕದ ಮೇಲೆ ಮುಂಡೆ ಮಕ್ಕದ ಮೇಲೆ ಇಲ್ದೋದ್ರೆ ನೀ ಹೇಳಿ ಗಂಡಂಗು ಹೇಳ್ತು ಜಗಳ ತಂದು ಮಾಡ್ಕೊಕ್ ನಿಂತವಳೆ.
ಇಲ್ದೋದ್ ಬೋಗ್ಲಕ್ ನಾಚ್ಕಕ್ವೇನ ನಿನ್ಗೆ? ಮಾತಾಡಕ್ ಚೆನ್ನಾಗಿತ್ತ ಮಾತಾಡಕ ನಿನ್ಗೆ ಹುಷಾರು. ಇವತ್ತಿಗೆ ಕೊನೆ, ಇನ್ನೊಂದ್ಸತಿ ಯಾವ ಕುಟಾರೆ ಮಾತಾಡೋದು ನನ್ನ ಕಿವಿ ಕಿವಿ ಬಿದ್ರೆ ನನ್ನ ಕಣ್ಣು ಗಿಣ್ಣು ನೋಡೋದು ನಾನು ನೋಡ್ಕೊ ನಿನ್ಗೆ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ ಈ ಕಂಬ್ಲಿ ಮನೆ ಹಾಡಿ ಯಾವ ಕೆಲಸ ಮಾಡಿದ್ಲು ನೋಡ್ಕೊಂಡು ನೋಡ್ಕೊಂಡು ನೀನು ಮಾನವ ಬೀದಿ ಹರಾಜಾಕ್ತೀನಿ ಅಂದ್ರೆ ನನ್ನ ಹೆಸರು ಪಟೇಲಪ್ಪನೇ ಅಲ್ಲ, ತಿಳ್ಕೊಬಿಡು.